ಏನಪ್ಪ ವಿಶೇಷ, ಅಷ್ಟೊಂದು ವ್ಯೂಸು ಹೇಗಾಯಿತು? ಹೌದಾ, ನಿಜವಾಗ್ಲೂ ಹೋದ್ವಾ? ಹಾಗಿದ್ರೆ ನೋಡಬೇಕು ಅಂದರೆ ನನ್ನ ಚಾನಲನ್ನು ನೀವು ವಿಸಿಟ್ ಮಾಡಿ, ಗೊತ್ತಾಗುತ್ತೆ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಒಂದು ಟಾಪಿಕ್ ಬಗ್ಗೆನೂ ಹೇಳ್ತೇನೆ, ಹಾಗೆ ಹೇಗೆ ವ್ಯೂಸ್ ಆಯಿತು ಅಂತಲೂ ಕೂಡ ಹೇಳ್ತೇನೆ. ನೋಡಿರಿ, ನಮ್ಮ ಅತ್ತೆಯವರು ನಮ್ಮ ಯಜಮಾನರಿಗೆ ಇಲ್ಲೇ ಮನೆ ಹತ್ರನೇ ಇದೆ ನಮ್ಮ ಅತ್ತೆ ಮನೆ, ಅವರಿಗೆ ಆಗಾಗ ಡಬ್ಬಿ ಕಳಿಸ್ಕೊಡ್ತಾರೆ. ಈ ಡಬ್ಬಿನ ನಾನು ಶಾರ್ಟ್ಸ್ ಮಾಡಿ ವಿಡಿಯೋ ಮಾಡಿ ಹಾಕಿದ್ದೆ ನಾನು, ನಮ್ಮ ಅತ್ತೆಯವರು ಕೊಟ್ಟಿದ್ದು. ಅದು ಬಂದುಬಿಟ್ಟು 2.5 ಲಕ್ಷ ಅಂದರೆ 2,80,000 vews ಆಗಿದೆ. ಕರೆ 4,000 ಲೈಕ್ಸ್ ಬಂದಿದ್ದೆ. ಅದು ಹೇಗೆಯಪ್ಪ ಅಂತ ಹೇಳಿದ್ರೆ, ಒಂದೇ ಹಾಡಿಂದ, ಒಂದೇ ಹಾಡು ಮೂರು, ನಾನು ಮೂರು ಇದೇ ಥರ ಮೂರು ವ್ಯೂಸು ಲಕ್ಷಗಟ್ಟಲೆ ವ್ಯೂಸ್ ಆಗಿದೆ. ಅದು ಒಂದೇ ಹಾಡಿಂದ. ನೋಡಿರಿ, ನಿಮಗೆ ಅದೇ ಹಾಡು ಯಾವುದು ಅಂತಲೂ ಕೂಡ ಹೇಳ್ತೇನೆ. ಕರೆ ಈ ವಿಡಿಯೋದಿಂದ ನನಗೆ ತುಂಬ ಅಂದರೆ ತುಂಬ ಸಹಾಯ ಆಗಿದೆ, ಮತ್ತು ವ್ಯೂಸು ಚೆನ್ನಾಗಿ ಬಂದಿದೆ, ಮತ್ತು subscribe ಕೂಡ ತುಂಬ ಆಗಿದೆ. ಹಾಗಿದ್ರೆ ಮತ್ತೊಂದು ವಿಡಿಯೋ ಯಾವುದು ಅಂತ ನೋಡ್ತೀರಾ, ಅದು ಕೂಡ 1.5 ಲಕ್ಷ vews ಆಗಿದೆ. ಅದು ಕೂಡ ಸೇಮು, ಅದೇನಿಲ್ಲ, ಬರೀ ಒಂದು 30 ಸೆಕೆಂಡ್ ವಿಡಿಯೋ ಅಷ್ಟೊಂದು ವ್ಯೂಸ್ ಆಗಿದೆ. ಈಗ ನಾವು ಒಂದು ಮಾನಿಟೈಸೇಷನ್ ಅಪ್ಲಿಕೇಶನ್ ಹಾಕಬೇಕಂದ್ರೆ ಮಿನಿಮಮ್ 10 ಮಿಲಿಯನ್ vews ಆಗಬೇಕು ಮತ್ತು 1,000 subscribe ಆಗಬೇಕು ಅಲ್ವಾ? ನಾವು ಯಾವುದಾದ್ರೂ ಆಗ್ಬೋದು, ನಮಗೆ ಇಲ್ಲಿ ಇದು ಲಾಂಗ್ ವಿಡಿಯೋದಿಂದನೂ ವಾಚ್ ಅವರ್ ಕಂಪ್ಲೀಟ್ ಆಗ್ಬೋದು, ಅಥವಾ ನಮ್ಗೆ 10 ಮಿಲಿಯನ್ ಸರ್ ವ್ಯೂಸ್ ಆಗ್ಬೋದು. ಆದರೆ ಅದಕ್ಕೆ ಒಂದು ಟ್ರಿಕ್ ಏನು ಮಾಡಬೇಕು ಅಂತ ಅಂದರೆ, ನಿಮಗೊಂದು ವಿಷಯ ಹೇಳ್ತೇನೆ. ನೀವು ಲಾಂಗ್ ವಿಡಿಯೋನೂ ಹಾಕ್ರಿ, ಯಾಕಂದರೆ ನಮ್ಮದು ಯಾವುದೂ ಇನ್ನೂ ಮಾನಿಟೈಸೇಷನ್ ಆಗುವಂಥ ಸಂದರ್ಭ ನಾವು ಈ ಸದ್ಯದಲ್ಲಿ ನಾವು ಕಿಚನ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀವಿ, ಅಥವಾ ಯಾರೇ ಒಂದು ಹೊಸ ಚಾನಲ್ ಸ್ಟಾರ್ಟ್ ಮಾಡಿದರು ಅವರು ಲಾಂಗ್ ವಿಡಿಯೋನೂ ಹಾಕ್ರಿ ಮತ್ತು ಶಾರ್ಟ್ ವಿಡಿಯೋನೂ ಹಾಕ್ರಿ, ಯಾವುದರಿಂದಾದರೂ ನಮಗೆ ಹೆಲ್ಪ್ ಆಗ್ತದೆ. ನೋಡಿ, ಇಂಥ ವಿಡಿಯೋಗಳು ನನಗೆ ಬೇಗ ಅಂದರೆ ಬೇಗ ರೀಚ್ ಆಗ್ತಾ ಉಂಟು. ಅಂದರೆ 2, 2.5 ಲಕ್ಷ, 1.5 ಲಕ್ಷ ವ್ಯೂಸು ಒಂದೊಂದು ಶಾರ್ಟ್ಸ್ ಆಗ್ತಾ ಇದೆ ಅಂದರೆ ನನಗೆ ಬೇಗ ನಾನು ಕಂಪ್ಲೀಟ್ ಮಾಡ್ಕೊಳ್ತೇನೆ ಅಂತ ನನಗೆ ಅನ್ನಿಸ್ತಾ ಉಂಟು. ಹಾಗಾಗಿ ನೋಡಿ, ಇಂಥ ವಿಡಿಯೋಗಳನ್ನು ನೀವು ಹಾಕ್ಬೋದು. ನಿಮಗೇನಾದರೂ ಒಂದು ಯಾವುದಾದ್ರು ಶಾರ್ಟ್ಸು ನಿಮಗೆ ಬೇರೆ ಯಾವ ಹಾಡಿಂದ ನಿಮಗೆ ಆಯಿತು ಅಂತಂದರೆ, ನೀವು ವಾರದಲ್ಲಿ ಒಂದು ಸಲ ಆ ಹಾಡಿಗೆ ಶಾರ್ಟ್ಸನ್ನು ಅಪ್ಲೋಡ್ ಮಾಡಿರಿ. ನೋಡಿರಿ, ನಂದು ನಿಮಗೂ ಲೈವ್ ಪ್ರೂಫಲ್ಲೇ ತೋರಿಸ್ತೇನೆ. ನೋಡಿರಿ, 28 ದಿವಸದಲ್ಲಿ 908 subscribe ಆಗೈತಿ. ಹಾಗೆ ಬಂದುಬಿಟ್ಟು 3800 ವಾಚ್ ಅವರ್ ಕಂಪ್ಲೀಟ್ ಆಗೈತಿ. ಅದು ಶಾರ್ಟ್ಸಿಂದನೂ ಆಗಿರ್ಬೋದು, ಲಾಂಗಿಂದನೂ ಎಲ್ಲ ಮಿಕ್ಸ್ ಆಗಿದೆ. ನೋಡೋಣ ನೋಡಿರಿ, ಇಲ್ಲೇ ಕಾಣಿಸ್ತಾ ಉಂಟು ನಿಮಗೆ, ನಾನು ತೋರಿಸ್ತೇನೆ ನೋಡಿರಿ. 1,83,000 ವ್ಯೂಸು ನಮ್ಮ ಅತ್ತೆಯವರು ಕೊಟ್ಟಿದ್ದ ಡಬ್ಬಿಯಿಂದ ಆಗಿದ್ದು. ಇದೇ ರೀತಿ ನಿಮಗೆ ಒಂದು ಇದರಲ್ಲಿ ಟ್ರಿಕ್ ಹೇಳ್ಕೊಡ್ತೇನೆ ನೋಡಿರಿ, ನಾನು ನಿಮ್ಗೆ ತೋರಿಸ್ಕೊಡ್ತೇನೆ ನೋಡಿರಿ. 28 ದಿವಸದಲ್ಲಿ 4.5 ಲಕ್ಷ ವ್ಯೂಸ್ ಆಗೈತಿ. ನಾನು ಈಗ ಒಂದು ಯೂಟ್ಯೂಬಲ್ಲಿ ಒಂದು ಹಾಡು ತೊಗೊಂಡಿದ್ದೇನೆ. ಆ ಹಾಡಲ್ಲಿ ನೋಡಿರಿ, ನಿಮಗೀಗ ನಾನು ತೋರಿಸ್ತೇನೆ ಒಂದು ಶಾರ್ಟ್ಸ್ ವಿಡಿಯೋ ಹಾಕಲಿಕ್ಕೆ ನನಗೆ ಒಂದು ಇದೇ ಹಾಡಿಂದನೇ ನನಗೆ ವ್ಯೂಸು ಚೆನ್ನಾಗಾಗಿದ್ದು. ಈ ಹಾಡಿಗೆ ನಾನು ಚಿಕ್ಕ ಶಾರ್ಟ್ಸ್ ಹಾಕಿಬಿಟ್ಟು ನಿಮಗೆ ಅಂದರೆ ತೋರಿಸ್ಲಿಕ್ಕಂತ ನಾನು ತೊಗೊಳ್ತಾ ಇದ್ದೇನೆ. ಒಂದು ಶಾರ್ಟ್ಸ್ ಚಿಕ್ಕದಾಗಿರುವಂಥದ್ದು ತೊಗೊಳ್ತೇನೆ. ನೋಡಿರಿ, ಈಗ ನಾನು ಒಂದು ವಿಡಿಯೋ ತೊಗೊಂಡೆ. ಅದನ್ನು ನೀವು ಅಪ್ಲೋಡ್ ಮಾಡಬೇಕಿದ್ರೆ ನಿಮಗೆ ವಾರಕ್ಕೆ ಒಂದು ಸಲ ನಿಮಗೆ ಟೈಮ್ ಸಿಕ್ಕೋದಿಲ್ಲ ಅಂತಂದರೆ ನೀವು ವಾರಕ್ಕೆಲ್ಲ ನೀವು ಒಂದು ತಿಂಗಳಿಗಿಂತ ಮೊದಲೇ ನೀವು ಒಂದು ವಿಡಿಯೋನ ಸೆಟ್ ಮಾಡಿಡ್ಬೋದು. ಆ ಟೈಮಿಗೆ ಕರೆಕ್ಟಾಗಿ ಅಪ್ಲೋಡ್ ಆಗ್ತದೆ. ಅದು ನಿಮಗೆ ಯಾರೂ ಹೇಳ್ಕೊಟ್ಟಿರುವುದಿಲ್ಲ ಅಂತ ಅಂದ್ಕೊಡ್ತೇನೆ. ನೋಡಿ, ಈಗ ನೋಡಿರಿ, ಈ ಸ್ಕೆಡ್ಯೂಲ್ ಅಂತ ಇದೆ ನೋಡಿ, ನಾನು ರೌಂಡ್ ಮಾರ್ಕ್ ಹಾಕಿ ತೋರಿಸ್ತಾ ಇದ್ದೇನೆ. ಅಲ್ಲಿ ಬಂದುಬಿಟ್ಟು ನೀವು ಒಂದು ತಿಂಗಳ ಮುಂಚೆ ಅಥವಾ ನೀವು ವಿಡಿಯೋನ ಅಪ್ಲೋಡ್ ಮಾಡಿ ಇಡ್ಬೋದು. ಆ ಸಮಯಕ್ಕೆ ಕರೆಕ್ಟಾಗಿ ಅಪ್ಲೋಡ್ ಆಗ್ತದೆ. ನೋಡಿರಿ, ಇಲ್ಲಿ ನಾನು ನಿಮಗೆ ಓಪನ್ ಮಾಡಿ ತೋರಿಸ್ತೇನೆ. ನಾನು ಟೈಮಿಂಗ್ ಸೆಟ್ ಮಾಡ್ತೇನೆ. ನಮ್ಮ ಮೇಲುಗಡೆ ಎಲ್ಲಾದರೂ ಹಿಂಗೆ ನಂಗೆ ನೆಟ್ವರ್ಕ್ ಎಲ್ಲಿರ್ತದಲ್ಲ ಅಲ್ಲಿ ಹೋಗಿಬಿಟ್ಟು ನಾನು ವಿಡಿಯೋನ ಡೌನ್ಲೋಡ್ ಮಾಡಿ ಇಟ್ಕೊಂಡು ಟೈಮ್ ಸೆಟ್ ಮಾಡಿ ಇಟ್ಕೊಳ್ತೇನೆ. ನೋಡಿರಿ, ಈಗ ನಾಳೆ ತಾರೀಕು ತೋರಿಸ್ತಾ ಉಂಟು, ನಾನು ಇವತ್ತಿಂದ ನಿಮಗೆ ತೋರಿಸ್ಕೊಡ್ತೇನೆ. ನೋಡಿರಿ, 29ನೇ ತಾರೀಕಿಗೆ ನಾನಲ್ಲಿ ಓಕೆ ಮಾಡಿಬಿಟ್ಟು ನೀವು ಟೈಮಿಂಗ್ ಯಾವ ಟೈಮಿಂಗ್ ಬೇಕು ಆ ಸೆಟ್ ಮಾಡಿ ನೀವು ಓಕೆ ಹೊಡಿಬಹುದು. ಅದೇ ರೀತಿ ನೀವು ಮಾಡಿಟ್ಕೊಳ್ಬೋದು. ನಾಳೆ ವಿಡಿಯೋ ಹಾಕಬೇಕಂದ್ರೆ ನೀವು ಇವತ್ತೇ ಅಪ್ಲೋಡ್ ಮಾಡಿಡ್ಬೋದು. ಅದು ನೀವು ಟೈಮಿಂಗ್ ಕೊಟ್ಟಿಟ್ಬಿಟ್ರೆ ಅದೇ ಟೈಮಿಂಗಿಗೆ ನಾಳೆ ಅಪ್ಲೋಡ್ ಆಗ್ತದೆ. ನೋಡಿರಿ, ಹೌದಾ? ಈ ರೀತಿ ನೀವು ಮಾಡಿಟ್ರೆ ನಿಮಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗ್ತದೆ. ಈ ವಿಷಯನ ನಿಮಗೆ ಖಂಡಿತ ಯಾರೂ ಹೇಳಿರುವುದಿಲ್ಲ ಅಂತ ಅಂದ್ಕೊಂಡಿರ್ತೇನೆ. ಮತ್ತು ಭಾಳ ಬ್ಯುಸಿ ಇರೋರು ನೈಟ್ ನೀವು ಮಾಡಿಟ್ಬಿಟ್ರು ನೀವು ಬೆಳಿಗ್ಗೆ ಅಪ್ಲೋಡ್ ಮಾಡಬೇಕು ಅಂದರೆ ಅದಕ್ಕೂ ಕೂಡ ನೀವು ಟೈಮ್ ಸೆಟ್ ಮಾಡಿ ಇಟ್ಕೊಳ್ಬಹುದು. ನಾನು ಇದೇ ರೀತಿ ಟೈಮ್ ಸೆಟ್ ಮಾಡ್ಕೊಳ್ತೇನೆ. ಎಲ್ಲಾದರೂ ಹೊರಗಡೆ ಟೂರಿಗೆ ಹೋದಾಗ ಈ ರೀತಿ ಟೈಮ್ ಸೆಟ್ ಮಾಡಿಟ್ಟುಕೊಂಡು ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೇನೆ. ಈ ವಿಷಯ ನಿಮಗೆ ಇಷ್ಟ ಆಗಿದ್ದರೆ ಹಾಗಿದ್ದರೆ ಲೈಕ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೇನೆ. ಸಬ್ಸ್ಕ್ರೈಬ್ ಮಾಡ್ಕೋರಿ. ಇದು ನಾನು ಬಂದುಬಿಟ್ಟು ಕುಕ್ಕಿಂಗ್ ಚಾನಲ್ ಅಂತ ಹೇಳ್ತಾ ಇದ್ದೇನೆ. ಯಾರೂ ಕೂಡ ನೀವು ಅನ್ಸಬ್ಸ್ಕ್ರೈಬ್ ಮಾಡ್ಕೋಬೇಡ್ರಿ. ಖರೆ ಎಲ್ಲರಿಗೂ ಹೆಲ್ಪ್ ಆಗಲಿ ಅಂತ ನಾನು ಹೇಳ್ತಾ ಇರೋದು. ನೋಡಿರಿ, ಈ ರೀತಿ ನೀವು ಟೈಮ್ ಸೆಟ್ ಮಾಡ್ಕೋಬೇಕು. ಇಷ್ಟು ಟೈಮಿಂಗ್ ತೋರಿಸ್ತಾ ಇದ್ದಾರೆ. ಈಗ ನೀವು ಯಾವ ರೀತಿ ಟೈಟಲ್ ಕೊಡಬೇಕು ಅನ್ನೋದು ನಿಮಗೆ ಗೊತ್ತಿರ್ತದೆ. ಯಾಕಂದರೆ ಯಾವ ಶಾರ್ಟ್ಸ್ ಹಾಕಿರ್ತೀರಲ್ಲ ಆ ಶಾರ್ಟ್ಸ್ ಮೇಲೆ ನೀವು ಟೈಟಲ್ ಕೊಡಬಹುದು. ಈಗ ನೋಡಿರಿ, ಮತ್ತೊಂದು ವಿಷಯ ಹೇಳ್ತೇನೆ ನಿಮಗೆ. ಈ ಮೇಲ್ಗಡೆ ನೀವು ಟೈಮಿಂಗ್ ಸೆಟ್ ಆಯ್ತಲ್ವ, ಇಲ್ಲಿ ಸೆಲೆಕ್ಟ್ ಆಡಿಯನ್ಸ್ ಅಂತ ಇರ್ತದಲ್ಲ, ಅದನ್ನು ಯಾವಾಗಲೂ ನೀವು ಇದನ್ನು ಮಾತ್ರ ನೀವು ಸೆಲೆಕ್ಟ್ ಆಡಿಯನ್ಸ್ ಮಾತ್ರ ಓಪನ್ ಮಾಡಿಬಿಟ್ಟು ಪ್ರತಿಯೊಂದು ವಿಡಿಯೋಗೂ ಇದನ್ನು ಮಾತ್ರ ಮಾಡಲೇಬೇಕು. No it is not made for kids, ಪ್ರತಿಯೊಂದು ವಿಡಿಯೋಗೂ ಇದೇ ನೀವು ಗ್ರೀನ್ ಟಿಕ್ ಕೊಡಬೇಕು. ಆ ನಂತರ ನೀವು ಟೈಟಲ್ ಹಾಕಿಬಿಟ್ಟು ಅಪ್ಲೋಡ್ ಮಾಡಬಹುದು. ನಿಮಗೆ ಡಿಸ್ಕ್ರಿಪ್ಷನ್ ಇತ್ತಂದರೆ ಅದು ಹಾಕ್ಬೋದು. ಹಾಗಿದ್ರೆ ಈ ಚಾನಲ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರಿಬೇಡಿ. Thank you so much.